ನಮಸ್ತೆ ಎಲ್ಲರಿಗೂ, ನಾನು Nandini. Welcome back to my YouTube channel. ಇವತ್ತಿನ ವಿಡಿಯೋ gruhalakshmi 16ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಇರುತ್ತೆ. ಈ ಒಂದು 16ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅಂತ ಇವಾಗ ಸಿದ್ದರಾಮಯ್ಯ ಅವರು ಒಂದು ಮಾಹಿತಿನ ಕೊಟ್ಟಿದ್ದಾರೆ. ಹೊಸದಾಗಿ ಒಂದು ಲೇಟೆಸ್ಟ್ ಅಪ್ಡೇಟ್ ಬಂದಿದೆ, ಯಾವಾಗ ಹಣ ಜಮಾ ಆಯಿತು ಮತ್ತು ಯಾವ ಕಾರಣಗಳಿಂದಾಗಿ ಇನ್ನೂ ಹಣ ಜಮಾ ಆಗಿಲ್ಲ ಅನ್ನೋ ಒಂದು ಮಾಹಿತಿ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಸೊ ಹಾಗಾಗಿ ಎಲ್ಲ ವಿಷಯ ನೀವು ತಿಳ್ಕೊಬೇಕು ಅಂದರೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದಿರ ಕಂಪ್ಲೀಟಾಗಿ ವಾಚ್ ಮಾಡಿದ್ರೆ ನಿಮಗೆ ಮಾಹಿತಿ ಕೂಡ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ಅದಕ್ಕೂ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ಎಲ್ಲಿ ನೋಡಿದ್ರೂ gruhalakshmi 16ನೇ ಕಂತಿನ ಹಣದ ಬಗ್ಗೆನೇ ಡಿಸ್ಕಸ್ ಆಗ್ತಾ ಇದೆ. ಯಾಕಂದರೆ ಈ ಒಂದು gruhalakshmi 16ನೇ ಕಂತಿನ ಹಣ ಕಳೆದ ತಿಂಗಳು ಡಿಸೆಂಬರೇ ಬಿಡುಗಡೆ ಆಗಬೇಕಾಗಿತ್ತು. ಆದರೆ ಹೊಸ ವರ್ಷಕ್ಕೆ ಬಿಡುಗಡೆ ಮಾಡ್ತೀವಿ, ಹಣ ಆರ್ಥಿಕ ಇಲಾಖೆಯಿಂದ ಬಿಡುಗಡೆ ಆಗಿದೆ, ಇನ್ನು ಸ್ವಲ್ಪ ದಿವಸದಲ್ಲೇ ಬಿಡುಗಡೆ ಮಾಡಿಬಿಡ್ತೀವಿ ಅಂತ ಡಿಸೆಂಬರ್ ತಿಂಗಳಲ್ಲೇ ಹೇಳಿದರು. ಅದಾದ ಮೇಲೆ ಯಾವುದೇ ಒಂದು ಹೊಸ ಅಪ್ಡೇಟ್ಗಳು ಬಂದಿರಲಿಲ್ಲ. ನಂತರ ಈ ಒಂದು ಕಾಂಗ್ರೆಸ್ ಅಧ್ಯಕ್ಷರಾದಂಥ CS ಚಂದ್ರಭೂಪಾಲರು ಅವರು ಏನು ಹೇಳಿದರು ಅಂದರೆ, ಇದೇ ಮಕರ ಸಂಕ್ರಾಂತಿಯಂದು ಅಂದರೆ 14ನೇ ತಾರೀಕಂದು ಎಲ್ಲ ಒಂದು gruhalakshmiಯ ಖಾತೆಗೆ ಹಣ ಜಮಾ ಆಗಲಿದೆ ಅಂತ ಒಂದು ಮಾಹಿತಿನ ಕೊಟ್ಟಿದ್ದರು. ಅವತ್ತಿನ ದಿವಸ ಏನಾಯಿತು ಅಂದರೆ ಕೇವಲ 1%ಇಂದ 5% ಅಷ್ಟು ಜನಕ್ಕೆ ಮಾತ್ರ ಹಣ ಬಿಡುಗಡೆ ಆಯಿತು. ಆದರೆ ಯಾವ ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗಿದೆ ಅಂತ ಸ್ಪಷ್ಟವಾಗಿ ನಮಗೆ ಮಾಹಿತಿ ಕೂಡ ಸಿಗಲಿಲ್ಲ. ಆದರೆ ಕೆಲವೊಬ್ಬರು ಹೇಳಿದ್ರು, ಎಲ್ಲೋ ಒಬ್ಬೊಬ್ಬರು ಹೇಳ್ತಾಯಿದ್ರು ನಮಗೆ ಹಣ ಬಿಡುಗಡೆ ಆಗಿದೆ ಅಂದರು. ಆದರೆ 95% ಜನಕ್ಕೆ ಇನ್ನೂ ಹಣ ಬಿಡುಗಡೆ ಆಗಿಲ್ಲ. ಆಮೇಲೆ ಸಿಕ್ಕಂಥ ಮಾಹಿತಿಗಳ ಪ್ರಕಾರ 9ನೇ ತಾರೀಕಿಂದಲೇ ಹಣ ಬಿಡುಗಡೆ ಆಗೋಕ್ಕೆ ಸ್ಟಾರ್ಟ್ ಆಗಿತ್ತಂತೆ. ಅಂದರೆ 9ರಿಂದ 14ನೇ ತಾರೀಕುವರೆಗೂ ಕೇವಲ 1ರಿಂದ 5% ಅಷ್ಟು ಜನಗಳಿಗೆ ಮಾತ್ರ ಹಣ ಬಿಡುಗಡೆ ಆಗಿತ್ತು. ಮೊದಲೆಲ್ಲ ಒಟ್ಟೊಟ್ಟಿಗೆ 30ರಿಂದ 40% ಜನಗಳಿಗೆ ಹಣ ಬಿಡುಗಡೆ ಆಗ್ತಾಯಿತ್ತು. ಆದರೆ ಈ ಸಲ ಈ ರೀತಿಯ ಒಂದು ಕಮ್ಮಿ ಪರ್ಸೆಂಟೇಜ್ ಜನಗಳಿಗೆ ಹಣ ಬಿಡುಗಡೆ ಆಗಿದೆ ಮೊದಲು ಅಂತಲೇ ಹೇಳ್ಬೋದು. ಅದಕ್ಕೆ ಕಾರಣಗಳು ಸಹ ಇವಾಗ ಸರ್ಕಾರದವರು ಹೇಳಿದ್ದಾರೆ. 2-3 ದಿವಸಗಳ ಹಿಂದೆ ಪುಷ್ಪಾ ಅಮರನಾಥ್ ಅಂದರೆ ಕಾಂಗ್ರೆಸ್ ಸಚಿವೆ ಆದಂಥ ಇವ್ರು ಏನು ತಿಳಿಸಿದ್ರು ಅಂದರೆ, ಇನ್ನೇನು ಶೀಘ್ರದಲ್ಲೇ ನಾವು gruhalakshmi ಹಣನ ಬಿಡುಗಡೆ ಮಾಡಿದ್ದೀವಿ, ಟೆಕ್ನಿಕಲ್ ಪ್ರಾಬ್ಲಮಿಂದ ಹಣ ಬಿಡುಗಡೆ ಆಗಿರಲಿಲ್ಲ ಅನ್ನೋ ಒಂದು ಮಾಹಿತಿನ ಕೊಟ್ಟಿದ್ದರು. ಅದಾದಮೇಲೆ ಯಾವುದೇ ಒಂದು ಮಾಹಿತಿಗಳು ಸಿಕ್ಕಿರಲಿಲ್ಲ. ಅದಕ್ಕೂ ಮುಂಚೆ ಇವಾಗ ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರಿಗೂ ಆಕ್ಸಿಡೆಂಟ್ ಆಗಿರೋದ್ರಿಂದ ಈ ಎಲ್ಲ ಒಂದು gruhalakshmi ಯೋಜನೆ ಉಸ್ತುವಾರಿನ ಅವರೇ ನೋಡ್ಕೊತಾಯಿದ್ರು, ಎಲ್ಲ ಪ್ರೋಸೆಸ್ನ ಅವರು ಕಂಪ್ಲೀಟ್ ಮಾಡ್ತಾಯಿದ್ರು. ಅವರಿಗೆ ಇವಾಗ ಆಕ್ಸಿಡೆಂಟ್ ಆಗಿರೋ ಕಾರಣ ಈ ಎಲ್ಲ ಒಂದು gruhalakshmi ಯೋಜನೆ ಪ್ರೋಸೆಸ್ನ ಬೇರೆಯವ್ರಿಗೆ ಇವಾಗ ಒಪ್ಪಿಸಬೇಕಾಗಿದೆ. ಅವರು ಬಂದು ಎಲ್ಲ ಪ್ರೋಸೆಸ್ ಮಾಡೋದಕ್ಕೂ ಸ್ವಲ್ಪ ಲೇಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಏನೂ ಮಾಡೋದಕ್ಕಾಗಲ್ಲ, ಕೆಲವೊಮ್ಮೆ ಈ ರೀತಿ ಆಗಿಬಿಡುತ್ತೆ. ಸೊ ಏನು ಮಾಡೋಕ್ಕಾಗಲ್ಲ. gruhalakshmi ಯೋಜನೆಯ ನೋಡ್ಕೊತಿದ್ದೆ ಪಾಪ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು. ಅವ್ರಿಗೆ ಈ ರೀತಿ ಆಗಿರೋದ್ರಿಂದ ಎಲ್ಲರೂ ಮಹಿಳೆಯರು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳೇಬೇಕಾಗುತ್ತೆ.
ಅದಕ್ಕೆ ಇವಾಗ ಸಿದ್ದರಾಮಯ್ಯ ಅವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಅಂದರೆ ನಿನ್ನೆ ನಡೆದಂಥ ಒಂದು ಸುದ್ದಿಗೋಷ್ಠಿಯಲ್ಲಿ ಏನಪ್ಪ ಹೇಳಿದ್ದಾರೆ ಅಂದರೆ, ಇನ್ನು 3-4 ದಿವಸದಲ್ಲಿ ನಾವು ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದೀವಿ, ಟೆಕ್ನಿಕಲ್ ಪ್ರಾಬ್ಲಮಿಂದಾಗಿ ಹಣ ಬಿಡುಗಡೆ ಆಗಿರಲಿಲ್ಲ ಅನ್ನೋ ಒಂದು ಮಾಹಿತಿನ ಕೊಟ್ಟಿದ್ದಾರೆ. ಇದು ಒಂದು ಗೃಹಲಕ್ಷ್ಮಿಯವ್ರಿಗೆ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಯಾಕೆಂದರೆ ಈ ತಿಂಗಳು 17ನೇ ಕಂತಿನ ಹಣ ಸಹ ಬಿಡುಗಡೆ ಆಗಬೇಕಾಗಿತ್ತು, ಇನ್ನೂ 16ನೇ ಕಂತಿನ ಹಣನೇ ಬಿಡುಗಡೆ ಆಗಿಲ್ಲ. 2-3 ತಿಂಗಳಿಂದ ವೆಯ್ಟ್ ಮಾಡ್ತಾಯಿದ್ದಾರೆ. ಗೃಹಲಕ್ಷ್ಮಿಯವ್ರಿಗೂ ಸಹ ಒಂದು ರೀತಿಯಲ್ಲಿ ಅವರಿಗೂ ಒಂದು ಕಮಿಟ್ಮೆಂಟ್ಸ್ಗಳನ್ನು ಇಟ್ಕೊಂಡಿರ್ತಾರೆ. ಏನೋ ಒಂದು ಈ ಒಂದು ಹಣದ ಮೇಲೆ ಡಿಪೆಂಡ್ ಆಗಿ ಒಂದು ಕೆಲವೊಂದು ಕಮಿಟ್ಮೆಂಟ್ಗಳನ್ನ ಇಟ್ಕೊಂಡಿರ್ತಾರೆ. ಸೊ ಹಾಗಾಗಿ ಇವಾಗ ಮಹಿಳೆಯರು ಕೂಡ ಇವಾಗ ಒಂದಷ್ಟು ಬೇಸರಗೊಳಗಾಗಿದ್ದಾರೆ ಅಂತಲೇ ಹೇಳ್ಬೋದು. ನೋಡಬೇಕು ಯಾವ ರೀತಿಯಲ್ಲಿ 3 ದಿವಸ ಅಂತ ಹೇಳಿದ್ದಾರೆ, ಯಾವ ರೀತಿಯಲ್ಲಿ ಹಣ ಬಿಡುಗಡೆ ಆಗುತ್ತೆ, ಯಾವ ಜಿಲ್ಲೆಗಳಿಗೆ ಫಸ್ಟ್ ಬಿಡುಗಡೆ ಆಗುತ್ತೆ ಅಂತ ಎಲ್ಲ ಮಾಹಿತಿನ ನಾನು ಹಣ ಬಿಡುಗಡೆ ಆಗಿದ ನಂತರ ನಿಮಗೆ ಖಂಡಿತವಾಗ್ಲೂ ಅಪ್ಡೇಟ್ನ ತಿಳಿಸ್ಕೊಡ್ತೀನಿ. ಅದಕ್ಕೆ ನೀವೇನು ಮಾಡಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರೆ ನಾನು ಯಾವುದೇ ಒಂದು ಹೊಸ ವೀಡಿಯೋ ಮಾಡಿದ್ರೆ, ಅಂದರೆ ಗೃಹಲಕ್ಷ್ಮಿ ಅನ್ನಭಾಗ್ಯ ಯಾವುದೇ ಒಂದು ಹೊಸ ವೀಡಿಯೋ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಆಗ ನೀವು ಎಲ್ಲ ಒಂದು ಹೊಸ ಹೊಸ ಅಪ್ಡೇಟ್ಗಳನ್ನು ನೀವು ಪಡ್ಕೋಬೋದು. ಈ ಮಾಹಿತಿ ನಿಮಗೆ ಸ್ವಲ್ಪ ಆದರೂ ಯೂಸ್ಫುಲ್ ಅನಿಸಿದರೆ ಲೈಕ್ ಮಾಡಿ ಹಾಗೂ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.